ಹೇ ಸುರಸುಂದರೇ, ಇಷ್ಟು ಹೊತ್ತು ಮಾತನಾಡುತ್ತಾ ನಿಂತದ್ದಕ್ಕೆ ನನ್ನನ್ನು ಮನ್ನಿಸು. ಇನ್ನು ತಡ ಮಾಡುವುದು ಹೇತಕ್ಕೆ? ಒಳ್ಳೆ ಬಳಿರ ಹೇಳಿ ಸಾರದೆ ತೇರ್ವದಿಂದ ರಥವನ್ನು ಹೂಡು ನಮ್ಮ ಪಟ್ಟಣಕ್ಕೆ ಹೋಗಿ ಒಳ ನಮ್ಮ ಪಟ್ಟ ದರ್ಶನ ಮಾಡಿಕೊಳ್ಳಲು ಸಾರಥಿ ಅತಿಶಯ ಪ್ರೀತಿ.
ಎಲ್ಲ ಮಂದಮತಿಯಾದ ಸುಂದರ, ನಿಲ್ಲು ನಿಲ್ಲು. ಪಾಪರ ಈ ಮಂದನ ಮಂದ ಗಮನಿಗೆ ತಕ್ಕ ಸುಂದರ ಪುರುಷನು ನಾನು ಹಿರುವನೆ ನೋಡು. ನಿನ್ನ ಮನದ ಸಂದೇಹವನ್ನು ಬಿಡು. ಇವಳ ಮೇಲಿನ ವ್ಯಾಮೋಹದಿಂದ ನೀನು ಪರಾಕ್ರಮಿಯಾದರೆ ಎನ್ನಡೆ ಘೋರತರವಾದ ಯುದ್ಧವನ್ನ ಮಾಡು. ಪಾಪ ಪಾಪರ ಕೈಲಾಗಲಿದ್ದರೆ ಎನ್ನ ಪಾದ ಸೆಳೆದು ಹಠ ಬಿದ್ದು ಪ್ರಾಣ ತಾರವಂಬೇಡು. ಎಲೆ ರಮಣೆ, ಎನ್ನ ಪರಾಕ್ರಮವನ್ನು ನೋಡು. ನಿನ್ನ ಮನದ ತಡವಂ ಬಿಡು. ನಿನ್ನಲ್ಲಿರುವ ಹಾದರ ಸುದಿಯಂ ಕೊಡು. ನಿನಗಿರುವ ಬೈಕುವಂ ಬೇಡು. ತಡವೇ ತಕ್ಕ ಸಖಿ ಸುಪ್ರಾಂಶಮುಖಿ.
ಎಲ್ಲ ಸುಂದೋಪರೆಂಬ ಮೂರ್ಖ,
ಏ ಏ ಸುಂದರ,
ಏ ಸುಂದರೇ,
ಈ ಸುಂದರನಿಗಿಂತ ಅತಿ ಸುಂದರನು ನೀನೇನೂ ಅಲ್ಲ.
ಹೌದೇನು ಸುಂದರೇ?
ಇವನೇ ನನ್ನಲ್ಲ, ಮತ್ತೊಬ್ಬನಿಲ್ಲ.
ನಾನೇ ನಿನ್ನಲ್ಲ ಸುಂದರಿ.
ಎಲ್ಲ ಕುಲ್ಲ,
ಏ ಸುಂದರ,
ಹೇ ಸುಂದರೇ,
ನನ್ನ ನಲ್ಲನಿಗೆ ಹೇಳಿ ಮುರಿಸಿ ಬಿಡುವೆ ನಿನ್ನ ಮೂವತ್ತೆರಡು ಹಲ್ಲ.
ಏನು ಮಾತನಾಡಿ ಸುಂದರ?
ಎದ್ದ ಮಾತನ್ನೇ ಆಡಿದೆನು,
ನಿನ್ನ ಮಾತು ಕೇಳಿ ನನಗೆ ಸಂತೋಷವಾಗಿದೆ ಸುಂದರೇ.
ಸಂತೋಷವಾಯಿತೆ?
ಹೌದು ಸುಂದರೇ, ಹೌದು ಸುಂದರೇ.
ನಿಜವೇ?
ಏನೇ ನಿಂಬೆ ಹಣ್ಣಿನ ಮೈ ಬಣ್ಣವಲೆ ಎಣ್ಣೆ ಹಣ್ಣನ್ನು ಹಾಡುವ ಸಣ್ಣ ಮಾತುಗಳ ಕೇಳಿ ಎನ್ನ ಮನಸ್ಸು ಸುವರ್ಣದಾಗಿ ನಾನು ನಿನ್ನನ್ನು ಕಣ್ಣೆತ್ತಿ ನೋಡಲಾರೆ. ಈ ಕ್ಷಣದೊಳ ಹಣ್ಣಿನ ಕೂಡ ರಣರಂಗವ ಮಾಡಿ ನಿನಗೆ ದಣಿ ಹಾಡಿ ದಣಿಯಲ್ಲಿ ಕುಣಿದಾಡುವೆನು. ನಿನಗೆ ನಿನಗೆ ಸಂತೋಷವನ್ನು ಉಂಟು ಮಾಡಿಸುವುದಕ್ಕೆ ಸ್ವಪ್ನಾಂಶವಿಕೆ.
ಎಲೈ ಹನುಜ,
ಅಗ್ರಜ,
ಈ ನಾರಿಯಳು ನನ್ನ ನಾನೇ ಸರಿ ಸಮಾನ ಪುರುಷನು. ಇವಳ ಮೇಲಿನ ವ್ಯಾಮೋಹವನ್ನು ಬಿಡು. ಎನ್ನೋಳ ಸರಸದಿ ಭಿನ್ನಪ ಮಾಡು. ಅಹೋ ಅನುಜ,
ಅಗ್ರಜ,
ಈ ರಕ್ತವನ್ನು ಮಾರಿನ ಕೈಗೆ ಬಾ ಎಂದು ಹೆಣ್ಣೊಮ್ಮೆ ಕರೆಯುತ್ತಿರು, ಈ ನಾರಿಯೇ ಗಂಡನೆಂದು ಆಡದಿರು, ಕಣ್ಣೆತ್ತಿ ಸಹ ನೋಡದಿರು. ಅನುಜ,
ಅಗ್ರಜ,
ನಿನ್ನಗೆ ಸ್ತ್ರೀಯರ ಮೇಲೆ ಆಪತ್ಯದಿದ್ದರೆ ಎನ್ನ ಹೆದರಿನೋಡು ನಾಚಿಕೆ ಪಡೆದ ಧೈರ್ಯದಿಂದ ಹೇಳು. ಅಹೋ ಅನುಜ,
ಅಗ್ರಜ,
ಸುರಾಂಗನೆಯರಲ್ಲಿ ಅತಿ ರೂಪವಂತರಾದ ರಂಭೆ, ಶಚಿ, ಮೇನಕ, ಊರ್ವಶಿ ಇವರಲ್ಲಿ ನೀನು ಯಾವ ಸ್ತ್ರೀಯರನ್ನು ಬೇಡಿತೀಯಾ ಬೇಡು. ಪಾಪ ಪಾಪದ ಹರಿಗಳಿಗೆ ತಂದೆ ನಿನ್ನಗೆ ವಿವಾಹ ಮಾಡಿಬಿಡುವೆ. ಅನುಜ,
ಅಗ್ರಜ,
ಈ ಸುಂದರಿಯ ಮೇಲೆ ಅಭಿಲಾಷವನ್ನು ಬಿಡುವ ಮೂಡ, ಈ ನಾರಿಯರನ್ನು ಮಾತ್ರ ಭ್ರಮಿಸಬೇಡ.
ಓಹೋ ಅಣ್ಣಯ್ಯ,
ಅಹೋ ತಮ್ಮ,
ಈ ಸ್ತ್ರೀಯರನ್ನು ಬಿಡಿ ಎಂದು ಹೇಳುತ್ತೀಯಲ್ಲ, ನಾನು ಎಷ್ಟು ಮಾತ್ರ ಇವಳನ್ನು ಬಿಡುವುದಿಲ್ಲ. ಇವಳ ಕಾರಣದಿಂದ ನನ್ನ ಪ್ರಾಣ ಹೋದರೆ ಈ ಕದನ ಕಲ್ಲಿದೆಯ ಕದಲಾರದು. ಬಹುಪರಿಯಿಂದ ಇವಳನ್ನು ನೀನು ಬಯಸುವುದು ತರವಲ್ಲ. ನಿನಗೆ ಬೇಕಾಗಿದ್ದರೆ ಬೇರೆ ಕನ್ಯೆಯನ್ನು ಹುಡುಕಿ ನಾನೇ ನಿನಗೆ ಮದುವೆಯನ್ನು ಮಾಡುವನು. ನನ್ನ ಪಾದ ಕಮಲಾಂಗಗಳನ್ನು ಹಿಡಿದು ಬೇಳುತ್ತವನು ಐರತ್ಕೊಂಡು ಅಣ್ಣ ರಾಜ್ಯಾಗ್ರ ಅಣ್ಣ. ಅಹೇ ಸುಂದರೇ,
ಎಲೆ ನವ ಯೌವನದಿಂದ ಕೂಡಿರುವ ನಗುಮುಖದ ನಳಿನಾಕ್ಷಿಯೇ, ಎನ್ನೋಳ ಅಪರಾಧ ಏನಿರುವುದು? ಎಲೆ ಸುಂದರೇ, ನಿನ್ನ ರೂಪ ಲಾವಣ್ಯಕ್ಕೆ ಮೆಚ್ಚಿ ಮನಸೋತು ನಾನು ಮೊದಲು ನಿನ್ನ ಕರವನ್ನು ಬಿಡಿದ ಕಾಮ ವಿಲಾಸಕ್ಕೆ ಬಾ ಎಂದು ಕರೆದರೆ ಎಲ್ಲಿಂದ ದೂರ ದೃಷ್ಟಿಯಿಂದ ತಮ್ಮನ ಸಮೀಪಕ್ಕೆ ಹೋಗುವುದು ಯಾವ ಧರ್ಮವು? ಅಹೇ ಮೋಹನಾಂಗಿ, ಈಗಲಾದರೂ ಎನ್ನಗೆ ಒಳೆದು ಎನ್ನನ್ನು ದಿಗ್ಭ್ರಮೆಗೊಳಿಸಿರುವ ಅಂಗುಜನ ತಾಪವನ್ನು ಬಿಡಿಸು. ಎಲೆ ಅನುಜ,
ಅಗ್ರಜ,
ಈ ಸ್ತ್ರೀಯರ ಸಲುವಾಗಿ ನಾವೀರುವರು ಪ್ರಾಣವನ್ನು ಕಳೆದುಕೊಳ್ಳುವುದು ತರವಲ್ಲ. ಆದ್ದರಿಂದ ಇದನ್ನು ಪರಿಪೂರ್ಣವಾಗಿ ಯೋಚಿಸು, ಇವಳ ಮೇಲಿನ ಆಪೇಕ್ಷವನ್ನು ತ್ಯಜಿಸು. ತಮ್ಮ, ಇದೇ ನಿನಗೆ ಧರ್ಮ.
ಏನೇ ಜಡಚಾಂಬಿಕೆ, ಷಡತನದಿಂದ ನನ್ನ ತೊಡೆಯ ಮೇಲೆ ಕುಳಿತುಕೋ.
ಸಂದೋಪ
ಸುಂದರೇ,
ನೋಡು ಹೇಗಿರುವೆವು.
ನೋಡಿದರೆ ಸುಂದರಿ,
ನೋಡುತ್ತಿರುವೆಯಾ?
ನೋಡಿದರೆ ಸುಂದರಿ,
ಹೇಗೆ ಕಾಣುತ್ತಿರುವೆವು?
ಅವನ ಜೋಡಿ ಚೆನ್ನಾಗಿಲ್ಲ ಸುಂದರಿ.
ಅಯ್ಯೇ ಸುಂದರೇ, ನಮ್ಮಿಬ್ಬರ ನೋಡಿ ಅವನು ಮತ್ತೆ ಕಿಚ್ಚು ಮಾಡುವನ ಸುಂದರ.
ಜೋಡಿ ಚೆನ್ನಾಗಿಲ್ಲ.
ಸುಂದರಿ, ಅವನು ಏನೇ ಅಂದರೆ ಅವನ ಮಾತು ಕೇಳ.
ಬಾರದು ಸುಂದರಿ.
ನಮ್ಮಿಬ್ಬರ ಪ್ರೀತಿ ನೋಡಿ ಸಹಿಸದಾಗದಿದ್ದರೆ ಸುಮ್ಮನೆ ಹೊರಟು ಹೋಗು.
ಏ ಸುಂದರಿ, ನಾನನ್ನ ನಿನ್ನ ನಿನ್ನನ್ನು ಮೊದಲು ನೋಡಿರುವ ಸುಂದರಿ, ನಿನ್ನನ್ನು ಪ್ರೀತಿಸಿನ ಸುಂದರಿ.
ನೋಡಿದರೆ
ಹೇ ಸುಂದರಿ,
ನನ್ನ ಮನಸ್ಸಿರಬೇಕಲ್ಲ.
ನಿನ್ನ ಮೇಲೆ ನನ್ನ ಮನಸ್ಸು ಮನಸ್ಸು ಬಹಳ ಆನಂದವಾಯಿತು ಸುಂದರಿ.
ಹೇಳುವೆನು ಕೇಳು.
ಅದು ಹೇಳು, ಚೆನ್ನಾಗಿ ಹೇಳು ಸುಂದರಿ.
ಜೊತೆಗಾರ ನೀನಾಗೋ ನನ್ನ ಬಾಳಿಗೆ, ಸಂತೋಷ ನೀತಾರೋ ನನ್ನ ಜೀವಕ್ಕೆ. ಓನಲ್ಲ ಬಾನಲ್ಲ, ಓನಲ್ಲ ಬಾನಲ್ಲ. ಆ ಚಂದ್ರ ನಕ್ಕಾಗ ಬೆಳದಿಂಗಳ, ನೀ ಬಂದು ನಿಂತಾಗ ಆನಂದವ. ಆ ಚಂದ್ರ ನಕ್ಕಾಗ ಬೆಳದಿಂಗಳ, ನೀ ಬಂದು ನಿಂತಾಗ ಆನಂದವ. ಓ ನಲ್ಲನೆ ಬಾಗಿನಿಯನೇ, ಓ ನಲ್ಲನೆ ಬಾಗಿನಿಯನೇ, ಜೊತೆಗಾರ ನೀನಾಗೋ ನನ್ನ ಬಾಳಿಗೆ, ಸಂತೋಷ ನೀತಾರೋ ನನ್ನ ಜೀವಕ್ಕೆ.
ಹೇ ಸುಂದರಿ,
ಸುಂದರ,
ನೀನು ಆಡಿದ ಸೊಳ್ಳೆ ಮಾತುಗಳಿಂದ ನನಗೆ ಮಹಾನಂದವಾಯಿತು. ಈ ಹೆಣ್ಣ ರೋಷವೇನು ಆಯಾಸವನ್ನು ನೋಡುವ ಹಾಕಿ ನಿನಗೆ ಆಟವ ಈಗಲೇ ನಿಲ್ಲಿಸುವೆ. ನಿನಗೆ ಸಂತೋಷವನ್ನು ಉಂಟು ಮಾಡಿಸುವುದು ಸಖಿ ಸುಪ್ರಾಂಸವಿಕೆ.
ತಮ್ಮನಾದ ಸುಂದರನೇ, ವ್ಯಾಘ್ರನಂತೆ ಉಗ್ಗರಿಸುವ ಉಗ್ರವನ್ನು ತಾಳಿದ ಕಾರಣವೇನು? ಸ್ವಲ್ಪ ಶಾಂತನಾಗು, ನಿನ್ನ ರೋಷವನ್ನು ಸೈರಿಸು. ಅಹೋ ಅನುಜ,
ಅಗ್ರಜ,
ಪೂರ್ವದಲ್ಲಿ ವನಾಂತರದೊಳಗೆ ಇವಳನ್ನು ನಾನೇ ಮೊದಲು ಕಂಡು ಮಾತನಾಡಿಸಿ ಇವಳನ್ನು ಮನವೊಲಿಸಿ ನನಗೆ ಸತಿ ಎಂದು ಭಾವಿಸಿದನು. ತಮ್ಮ, ಈ ಲೋಕದಲ್ಲಿ ಅಣ್ಣನ ಹೆಂಡತಿ ಹತ್ತಿಗೆಯಂತೂ ತಾಯಿಯಂತೆ ಭಾವಿಸಬೇಕು. ನೀನು ಅದೆಲ್ಲ ಬಿಟ್ಟು ಮೂಢನಾಗಿ ಈ ಹಂಗನ ಮನೆಯನ್ನು ಬಯಸುವುದು ಧರ್ಮವಲ್ಲ. ಅಹೋ ತಮ್ಮ, ತಿಳಿದು ನೋಡು ಧರ್ಮದ ಮರ್ಮ. ಎಲೆ ನಾರಿ, ಬಿಡುವುದಿಲ್ಲ ನಿನ್ನಗೆ ದಾರಿ. ಎನ್ನೊಡನೆ.
ಸರಸಕ್ಕೆ ಬಾರೆ ವೈದ್ಯಾರೆ.
ಏನೇ ನಲ್ಲೇ ಒಂದು ರಕ್ಷಣದ ನಿಲ್ಲು ಹಾಕ್ರಜನಿಗೆ ನೀತಿ ಮಾತುಗಳನ್ನು ಹೇಳುವೆ, ಕೇಳದಿದ್ದರೆ ಕೊಲ್ಲುವೆ.
ನಲ್ಲ ಕೇಳದಿದ್ರೆ ಕೊಲ್ಲುವಿಯಾ?
ಹೌದಾ ಸುಂದರೇ?
ಹಾಗೆ ಮಾಡು.
ಅಹೋ ಅಣ್ಣಯ್ಯ, ಈ ಲೋಕದಲ್ಲಿ ತಮ್ಮನ ಹೆಂಡತಿ ಮಗಳು ಸಮಾನ ಎಂಬುದು ಧರ್ಮಶಾಸ್ತ್ರವು ಇರುವುದು.
ಅಹೋ ತಮ್ಮ,
ಆ ಶಾಸ್ತ್ರ ಆಧಾರದ ಮೇಲೆ ಇವಳ ನಿನಗೆ ಮಗಳಾಗಬೇಕು. ಮಗಳನ್ನು ಕಾಮಿಸುವ ಕರ್ಮಿಷ್ಠರು ಇದ್ದರೆ ಹೇಗೆ? ಅಗ್ರಜ, ಈ ಮಾತು ನಿಜ.
ಎಲೈ ಹನುಜ,
ಅಗ್ರಜ,
ಬಹುಪರಿಂದ ಎನ್ನಂ ಬೇಡುವುದಾದಕ್ಕೆ ಇವಳು ಎಲ್ಲಿಗೆ ಹೋದರೆ ಈ ಗಲ್ಲಿಗೆ ಒಲ್ಲವನು ನಾನಲ್ಲದೆ ಈ ಸುಂದರನೆಂಬವನು ಎಂದಿಗೆ ಸರಿ ಸಮಾನನಲ್ಲ. ಇವಳನ್ನು ವಿನಂತಿ ಸೃಷ್ಟಿಸುವುದು ಈ ಸುಂದೋಪ ಮಹಾರಾಜನ ಸಲುವಾಗಿ ಎಂಬುದನ್ನು ಮಾತ್ರ ಮರೆಯಬೇಡ. ಏ ಸುಂದರಿ, ಈ ಸುಂದರಿಯ ಮೇಲೆ ಮನಸ್ಸಿಟ್ಟು ಯಾವ ಹದಮರಾದರೂ ನಾನೆಂದು ಬಂದರೆ ಅವರ ಅವರ ರುಂಡವನ್ನು ಖಂಡಿಸಿ ಯಮಪುರಕ್ಕೆ ಸೇರಿಸಿ ಬಿಡುವೆ. ಅನುಜ,
ಅಗ್ರಜ,
ಈ ವನಿತೆಗಳನ್ನು ಮಾತ್ರ ಬಿಡುವುದಿಲ್ಲ. ಎಲೆ ಸುಂದರಿ, ನಿನ್ನ ಚಂಚಲ ಬುದ್ಧಿಯನ್ನು ಬಿಡು, ಈ ಸುಂದೋಪನ ಮೇಲೆ ಮೋಹವನ್ನು ಪಡು. ನಾರಿ, ನಿನ್ನ ಬಿಡಲಾರನೆ ವೈದ್ಯಾರೆ.
ಅಲೆ ನೇನೆ ಕಮಲ ನಯನ ಕಮಲ ವದನ ಕಮಲ ನಯನ ಕಮಲ ವದನ ಕಮಲ ನಯನ. ನಾರಾಯಣ ನಾರಾಯಣ.
ನಮೋ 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 ನಾರದರೇ, ಆನಂದವಾಗಿ
ನಮೋ ನಾರದರೆ ನಿಮ್ಮನ್ನು ನೋಡಿದರೆ
ಇಷ್ಟ ಫಲ ರಸ್ತು ದೇವ ಇಷ್ಟ ಪ್ರಾಪ್ತಿರಸ್ತು ಸುಂದೋಪ ಸುಂದರರೇ, ಇದೇನು ಅಣ್ಣ ತಮ್ಮದರ ಮುಖಗಳ ಕ್ರೋಧದಿಂದ ಇದೇಕೆ ಸಂತೃಪ್ತವಾಗಿರುವವು? ಇವಳ್ಯಾರು? ಹೇಗೇಕೆ ನಿಂತಿರುವ ಕಾರಣವೇನು ತಿಳಿಸಲೇ ದೈತ್ಯ ಸುರಮಣಿಗಳೇ.
ಅಹೋ ಸುರಮುನೇಂದ್ರ, ಈ ದೇವ ಕನ್ಯೆ ಹೆಸರು ತಿಲೋತ್ತಮೆ. ಬ್ರಹ್ಮನು ಹೆಣ್ಣು ಕಡು ಪರಾಕ್ರಮ ಮೆಚ್ಚಿ ಇಂದಿನ ಸುಕೃತಕ್ಕಾಗಿ ಇವಳನ್ನು ನನಗಾಗಿಯೇ ಸೃಷ್ಟಿಸಿದ್ದಾನೆ. ಸ್ವಾಮಿ ನಾರದರೇ,
ಹಾಗೇನು ಹಾಗೇನು
ನಾವು ನಂದನ ವನವನ್ನು ಪಕ್ಕು ಆನಂದದಿಂದ ಸಂಚರಿಸುತ್ತಿರುವಾಗ ಈ ಅಲ್ಲಾಮಣಿಯು ನಂದನವನದಲ್ಲಿ ವಿವರಿಸುತ್ತಿದ್ದಳು.
ಹಾಗೇನು
ಸ್ವಾಮಿ ನಾರದರೇ, ಇವಳ ರೂಪ ಲಾವಣ್ಯನ್ನ ಕಂಡು ಮನಸೋತು ಇವಳನ್ನು ಇವಳ ಕೈಗಳನ್ನು ಹಿಡಿದು ನಮ್ಮ ವಿರೋಧ ಯೋಗತೆಯನ್ನು ವಿವರಿಸಿ ಮನವೊಲಿಸಿಕೊಂಡೆನು. ಸ್ವಾಮಿ ನಾರದರೇ,
ಸುಂದರನೇ,
ಪಾಪ ಪಾಪರ ಈ ಸುಂದರನೆಂಬ ಹದಮನು ಈ ಕಾಮಿನಿ ಮೇಲೆ ಮೋಹಿತನಾಗಿರುವನು. ಮುನಿವರ್ಯನೇ, ಅಣ್ಣನು ಪತ್ನಿಯನ್ನು ಮೋಹಿಸುವ ಧರ್ಮವೇ ಹೇಳಿದೆ ಸ್ವಾಮಿ ಸಜ್ಜನ ಪ್ರೇಮಿ.
ಸುಂದೋಪನೆ, ಶಿವ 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 ಶಿವ, ಕೂಡದು ಕೂಡದು. ಇದೇನು ಎಲ್ಲಿ ಆದರೂ ಉಂಟೆ? ನಿಜಕ್ಕೂ ಅಣ್ಣನ ಹೆಂಡತು ನಿಜಕ್ಕೂ ತಾಯಿ ಸಮಾನ. ಇದು ಮಾತ್ರ ತಪ್ಪು. ಸುಂದರ, ನಿನ್ನ ಅಭಿಮತವೇನು ಸುಂದರ? ವೀರಾದಿ ವೀರ
ಓಹೋ ಬ್ರಹ್ಮ ಮಾನಸ ಪುತ್ರ
ಸುಂದರ.
ಇವಳನ್ನು ಇದೇ ನಂದನ ವನದಲ್ಲಿ ಕಂಡೆನು. ನಾನೇ ಮೊದಲ ಮಾತನಾಡಿಸಿದೆ, ಮನದಾಶನೆ ತಿಳಿಸಿದೆ, ಅವಳ ಸಮ್ಮತಿಯನ್ನು ಪಡೆದೆ. ಕೊನೆಗೆ ನಮ್ಮ ಹಾಕಿನಾದ ಹನುಮ ಸುಂದೋಪನು ಇವಳಲ್ಲಿ ಮೋಹಗೊಂಡರು. ತಮ್ಮನ ಹೆಂಡತಿ ಮಗಳು ಸಮಾನ ಎಂಬುದು ತಿಳಿಯದೆ ಹೇಗೆ ಹೇಗೆ ಮಗಳ ಮನೆಯಾಗಿ ಕೈ ಹಾಕುವುದು ನಾಯವೇ ಸ್ವಾಮಿ?
ಶಿವ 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 ಹರ, ಕೂಡದು ಕೂಡದು. ಹರ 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 ಶಾಂತಂ ಪಾಪಂ. ಇದೇನು ಇದು ಎಲ್ಲಿಯಾದರೂ ಉಂಟೆ? ತಮ್ಮನ ಹೆಂಡತು ನಿಜಕ್ಕೂ ಮಗಳು ಸಮಾನ. ಅಲ್ಲಪ್ಪ, ತಮ್ಮನ ಹೆಂಡತು ನಿಜಕ್ಕೂ ಮಗಳ ಸಮಾನ. ಇದು ಮಾತ್ರ ಮೋಹಿಸುವುದು, ಇದು ಮಾತು ತಪ್ಪು.
ಸ್ವಾಮಿ ನಾರದರೇ,
ಸುಂದೋಪನೆ,
ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಪಾಪ ಅದು ಪಾಪ, ಅಂದ ಮೇಲೆ ಯಾವುದು ಪುಣ್ಯ ಯಾವುದು ಪಾಪ ಅದನ್ನಾದ್ರೂ ವಿವರಿಸಿ ಹೇಳಿದೆ ಸ್ವಾಮಿ ಭಕ್ತರಳು ಪ್ರೇಮೆ.
ಹರ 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 ಶಾಂತಂ ಪಾಪಂ ಶಾಂತಂ ಪಾಪಂ. ಇದೇನು ಎಲ್ಲಿಯಾದರೂ ಉಂಟೆ? ಮಹಾ ಅಪರಾಧ. ತಮ್ಮನ ಹೆಂಡತು ನಿಜಕ್ಕೂ ಮಗಳ ಸಮಾನ. ಮಗಳನ್ನು ಮೋಹಿಸುವುದು ಇದು ಮಹಾ ಪಾಪ. ದಾನವ ಶ್ರೇಷ್ಠರೇ, ಇಷ್ಟು ಇಷ್ಟು ಬೇಗನೆ ಬಗೆಹರಿಸುವ ಪ್ರಶ್ನೆ ಅಲ್ಲ.
ಸ್ವಾಮಿ ನಾರದರೆ,
ಅಗೋ ಅಲ್ಲಿ ಕಾಣುವುದು ನಂದನವನ ಇರುವುದು. ಇಷ್ಟದಿಂದ ಆ ಸರೋವರದಲ್ಲಿ ಇಷ್ಟದಿಂದ ಸ್ನಾನ ಪ್ರಾಣಗಳನ್ನು ಮಾಡಿ ಬನ್ನಿರಿ. ಅಲ್ಲಿಯವರೆಗೂ ಇವಳ ಮನೋಬೈಕವನ್ನು ತಿಳಿದು ಮುಂದಿನ ಮಾರ್ಗವನ್ನು ತಿಳಿಸುವೆನು. ಇದು ಬಹಳ ಕಷ್ಟವಾಗಿದೆ ಯೋಚಿಸಿದರೆ.
ನಮ್ಮ ಆಜ್ಞೆಯಂತೆ ಆಗಲಿ ಸ್ವಾಮಿ, ನಾವು ಹೋಗಿ ಬರುವಂತರಾಗು.
ನಮೋ ನಮೋ ಅಣ್ಣಯ್ಯ.
ಐಶ್ವರ್ಯ ಮಸ್ತು ಮೇಲೆ ಕೇಳಮ್ಮ ತಿಲೋತ್ತಮೆ. ಬಲ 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 ತಂಗಿ, ಈ ಕಾರ್ಯವನ್ನು ಚೆನ್ನಾಗಿ ನೆರವೇರಿಸಿದಮ್ಮ ತಂಗಿ. ಈಗಲೇ ಆ ಹದಮರು ಬಂದ ಕೂಡಲೇ ಸುಂದರ ನಮ್ಮ ತೊರೆದು ಸುಂದೋಪ ನಮ್ಮ ಪ್ರೀತಿಸುವಂತೆ ನಟಿಸು. ಆಗ ಆ ಕುಪಿತನಾದ ಸುಂದರನು ಅಣ್ಣ ನಮ್ಮ ಮಮತೆಯನ್ನು ಬಿಟ್ಟು ಅವನ ಮೇಲೆ ಯುದ್ಧಕ್ಕೆ ನಿಲ್ಲುವನು. ಸುಂದೋಪನಾದರೂ ನಿನ್ನ ಮೇಲೆ ವ್ಯಾಮೋಹದಿಂದಲೂ ಎಂದದೆ ತಿರುಗಲಾರನು. ಆಗ ಅವರವರು ಮರಣವು ಅವ್ರ ಕೈಯಿಂದಲೇ ಆಗುವವು. ಲೋಕದಲ್ಲಿ ಶಾಂತಿ ನಿಲ್ಲುವುದು. ನಾನಿನ್ನು ಹೋಗಿ ಬರದಿನ ಸುಗತಿ, ಮುಂದಿನ ಕಾರ್ಯದೋಳ ತೋರೋ ನಿನ್ನ ಚಮತ್ಕೃತಿ.
ಅಣ್ಣಯ್ಯ, ನೀನು ಹೇಳಿದಂತೆ ಆ ಕಾರ್ಯವನ್ನು ನಡೆಸಿಕೊಡುವೆ.
ತಂಗಿ,
ನೀನಿಂದ ಹೋಗಿ ಬರುವಂತನಾಗೋ ನಾನು ಆ ಗಾನವಿದ್ದ ವಿಶಾರದ.
ಕಂಡೆ ಹರೆಯ ಕಂಡೆ ಕಂಡೆ ಹರೆಯ ಕಂಡೆ ದೇವಾದಿ ದೇವಾ ಜಲದೋಳ ವಂದೆಪ, ದೇವಾದಿ ದೇವಾ ಜಲದೋಳ ವಂದೆಪ ಕರುಣೇಶನೇ ಕರುಣೇಶನೇ. ಪಾವನವಾದವ ಕುಲಕೋಟೆಗಳು, ಪಾವನವಾದವ ಕುಲಕೋಟೆಗಳು. ಕಂಡೆ ಹರಿಯ ಕಂಡೆ ಕಂಡೆ ಹರಿಯ
ಏನೇ ಸುಂದರಿ, ಎನ್ನ ಸನ್ಮುಖದಿ ತಮ್ಮನೆಂಬ ಹೆಣ್ಣೆಂಬ ಜರಿ ರತಿ ವಿಲಾಸಕ್ಕೆ ಎನ್ನಂ ಕರೆ. ತಮ್ಮ ಸುಂದರನೇ,
ಅಹೋ ಹಾಕ್ರಜನೇ,
ಸುಂದೋಪ ಮಹಾರಾಜ,
ಅಹೇ ಸುಂದರಿ,
ಸುಂದರೇ,
ನನಗೆ ಸರಿಯಾದ ಜೋಡಿ ಎಂದರೆ ನೀನೇ.
ಹೌದೇನು ಸುಂದರಿ?
ಅಹೇ ಸುಂದರಿ, ನಾನು ಸರಿಯಾದ ತೋಳಿ ಸುಂದರ.
ನೀನು ಬೇಕಾಗಿಲ್ಲ.
ನಾನೇ ನಿನ್ನ ಪ್ರಾಣಪತಿ ಸುಂದರಿ.
ಏ ಸುಂದರಿ,
ಸುಂದೋಪ,
ಸುಂದರಿ,
ಸುಂದರಿ,
ಈಡು ಜೋಡಂದರೆ ನೀನೇ.
ಹೌದೇನು ಸುಂದರಿ?
ನಾನು ಸುಂದರಿ ನಿನಗೆ ಏನು ತೋಳಂದರ
ನೀನಲ್ಲ,
ಮತ್ಯಾರ ಸುಂದರಿ?
ಇಲ್ಲಿರುವನಲ್ಲ,
ನಾನೇ ನಿನ್ನ ಪ್ರಾಣಪತಿ ಸುಂದರಿ.
ಈತನೇ ಪ್ರಾಣಕಾಂತನು.
ಹೌದೇನು ಸುಂದರಿ?
ಅಹೇ ಸುಂದರಿ,
ಈಗ ಸಂತೋಷವಾಯಿತು.
ಹೌ ಸಂತೋಷವಾಗಿತ್ತು ಸುಂದರಿ.
ಅಹೇ ಸುಂದರಿ.
ನಿಜವೇ?
ಹೌದು ಸುಂದರಿ, ಆನಂದವಾಯ್ತು.
ಆನಂದವಾಯಿತೆ?